ದಿವಸಕ್ಕೊಂದ್ಸಲ ನೀರು ಬಿಡ್ತಾ ಇದ್ದಾನೆ. ನೀರು ಯಾಕಿಲ್ಲ ಅಂದರೆ ಟ್ಯಾಂಕಿ ತುಂಬಿಲ್ಲ ಅಂತ ಹೇಳ್ತಾನೆ. ಸರ್ಗಳ ಕರ್ಕೊಡ್ರಿ, ಎಲ್ಲ ವಾರ್ಡ್ಗಳೆಲ್ಲ ಸರ್ವೆ ಮಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅಲ್ಲೇ ಸಾಲ್ವ್ ಮಾಡೋದು ಕೇಳ್ತಾ ಇದ್ದೀವಿ. ಎಮ್ ಎಲ್ ಎ ಬಂತು, ಎಲ್ಲರೂ ಬಂತು, ಕರ್ಕೊಂಡು ಓಡಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಆದಷ್ಟು ಬೇಗ ಸಾಲ್ವ್ ಮಾಡಿ. ನಮ್ಮ ವಾರ್ಡ್ ಮಾತ್ರ ಡ್ರೈನೇಜ್ ಇಲ್ಲ, ಕೇಳೋಕೆ ಹೋದರೆ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ ಅಂತ ಸರ್ ಬರ್ತಾ ಇರೋದು ಎಲ್ಲಿ ಹೋಗ್ತಾ ಇದೆ ದುಡ್ಡು? ನಾವು ಅದನ್ನೇ ಕೇಳ.
ಯಾರಿಗೆ ಹೇಳೋಣ ನಮ್ಮ ಸಮಸ್ಯೆ? ವಾರ್ಡ್ಗಳ ಅಭಿವೃದ್ಧಿ ಬಗ್ಗೆ ಸಭೆ ನಡೆಸಲಿ ವಾರ್ಡ್ ಜನರ ಅಭಿಪ್ರಾಯ. ಈ ವಾರ್ಡಿಗೆ ಒಮ್ಮೆ ಶಾಸಕರು ಹಂಪಯ್ಯ ನಾಯಕರು ವಾರ್ಡಿನ ಸದಸ್ಯರೊಂದಿಗೆ ಭೇಟಿ ಕೊಡಲೇಬೇಕು. ಇಲ್ಲಿನ ಜನರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದು ಮಾತ್ರ ಸುಳ್ಳಲ್ಲ.
ಅನುದಾನ ಬರುತ್ತೆ ವರ್ಷಕ್ಕೆ ಐದು ಕೋಟಿ, ಐದು ಸಾವಿರ ಕೋಟಿ ಅನುದಾನ ಮೀಸಲಿಡುತ್ತೆ ಸರ್ಕಾರ.
ಹಾಂ,
ಅದರಲ್ಲಿ ತಂದು ಅಭಿವೃದ್ಧಿ ಮಾಡೋಕೆ ಯಾರು ಶಾಸಕರು ಇಚ್ಛಾಶಕ್ತಿ ತೋರ್ಬೇಕು.
ಶಾಸಕರು ಯಾರು ಇಲ್ಲಿ ಇಚ್ಛಾಶಕ್ತಿ ತೋರಿಸ್ತಾ ಇಲ್ಲ. ಈ ಶಾಸಕರು ಬಂದದ್ದು ನೋಡಲಿಲ್ಲ. ಇಲ್ಲಿರೋಂಥ ಇಲ್ಲೇನೈತಲ್ಲ ಇದರ ರೋಡ್ಗಳಾಗಲಿ ಅಥವಾ ಒಳಚರಂಡಿಗಳಾಗಲಿ ವ್ಯವಸ್ಥೆ ಇಲ್ಲ. ಸರಿಯಾದ ನೀರು ಟೈಮಿಗೆ ಕುಡಿಯೋ ನೀರು ಕೂಡ ಸರಿಯಾಗಿ ಎಲೆಕ್ಷನ್ ಟೈಮಲ್ಲಿ ಒಂದೇ ಬರ್ತಾರೆ, ಉಳಿದಲ್ಲಿ ಯಾವಾಗೂ ಬರಲ್ಲ.
ಮನೆ
ಅವ್ರ ಸತ್ತಾರ ಬದುಕ್ಯಾರ ಅಂತ ವೋಟರ್ಸ್ನ ಕೇಳೋದೇ ಇಲ್ಲ. ಮುಟ್ಸೋದು ಈಗ ಮೀಡಿಯಾ ಮುಖಾಂತರ ಈ ಮಾನ್ವಿ ತಾಲೂಕು ಸಾಕ್ಷಿ ನ್ಯೂಸ್ನಿಂದ ಇವತ್ತು ಮುಟ್ಸ್ಬೇಕು. ನೀವು ಮುಟ್ಸೋಂಥವ್ರು ಆಗ್ಬೇಕು ಇವಾಗ.
ಎಲ್ಲಿಯೂ ಸರಿಯಾದ ರಸ್ತೆ ಇಲ್ಲ, ಚರಂಡಿ ನಿರ್ಮಾಣವೂ ಇಲ್ಲ. ಸದಸ್ಯರಿಗೆ ಕೇಳಿದರೆ ಅನುದಾನ ಇಲ್ಲ ಅಂತಾರೆ. ವಾರ್ಡ್ ದೊಡ್ಡದಿದೆ, ಬರುವ ಅನುದಾನ ಸಾಲುತ್ತಿಲ್ಲ ಎಂಬ ಉಡಾಫೆ ಉತ್ತರ ಸಿಗುತ್ತದೆ ಎಂಬ ವಿಚಾರ ಜನರು ತಿಳಿಸುತ್ತಾರೆ. ಮೋಡಿನಗರದ ಸಿಂಧನೂರು ರಸ್ತೆಯಲ್ಲಿರುವ ಜಯನಗರ, ಬಸವನಗರ ಅತಿ ವೇಗವಾಗಿ ಬೆಳೆಯುತ್ತಿರುವ ಅತಿ ದೊಡ್ಡ ವಾರ್ಡ್ಗಳೆಂದರೆ ತಪ್ಪಾಗಲಿಕ್ಕಿಲ್ಲ. ಮಾನ್ವಿ ಪುರಸಭೆ ವ್ಯಾಪ್ತಿಗೆ ಒಳಪಡುವ ವಾರ್ಡ್ ನಂಬರ್ ಒಂದರ ಬಡಾವಣೆಯಲ್ಲಿ ಐದು ದಿನಕ್ಕೊಮ್ಮೆ ನೀರು ಪೂರೈಕೆಯಾಗುತ್ತಿದೆ. ಸರಿಯಾದ ಡ್ರೈನೇಜ್ ಕೂಡ ಇಲ್ಲ, ರಸ್ತೆ ಕೂಡ ಇಲ್ಲ. ಮಳೆ ಬಂದು ಓಡಾಡಲು ಕಷ್ಟ ಅಂತಿದ್ದಾರೆ. ವಾರ್ಡ್ ನಂಬರ್ ಒಂದರ ಜನರ ಸಮಸ್ಯೆಗಳ ಚಿತ್ರಣ ಇದು.
ನಿಮ್ಮದು
ಸಮಸ್ಯೆ ಒಂದು ದಿವಸದಲ್ಲ ರೀ ಇದಿರೋದು, ಸುಮಾರು ವರ್ಷಗಳಿಂದ ಸಮಸ್ಯೆ ಇದೆ ಈ ಬಸವನಗರದ ಮಾತ್ರ.
ಹ್ಞೂ
ಯಾಕಂದರೆ ನಮ್ಮ ಮಿನಿಸ್ಟರ್ ಸಾಹೇಬ್ರು ಹೇಳ್ತಾರೆ, ಬೋಸರಾಜ್ ಸಾಹೇಬ್ರಾಯಿತು, ಎಮ್ ಎಲ್ ಎ ಸಾಹೇಬ್ರಾಯ್ತು, ಅವ್ರ ಬಗ್ಗೆ ಸಾಕಷ್ಟು ಸಲ ಮಾಹಿತಿ ಕೊಟ್ಟಿವಿ ನಾವು.
ಹ್ಞೂ
ಸರ್, ವಾರ್ಡ್ಗಳಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ ಅಂತಂದರೆ ನಮ್ಮ ಶರಣಪ್ಪ ಅವ್ರು ಏನಂತಾರೆ, ಅಕ್ಕವರೇ ನಮ್ಮದು ವಾರ್ಡ್ ದೊಡ್ಡದಿದೆ, ಆ ವಾರ್ಡಿಗೆ ಅನುದಾನನೇ ಬರ್ತಾ ಇಲ್ಲ ಅಂದರೆ ಬರ್ತಾ ಇರೋ ಮುನ್ಸಿಪಾಲ್ಟಿಗೆ ಹೋಗಿ ನಾವು ಕೇಳಿದರೆ ಏನಂತಾರೆ, ಅನುದಾನ ಬರ್ತಾ ಇದೆ, ಕೊಡ್ತಾ ಇದ್ದೀವಿ. ಅವ್ರೇನು ಹೇಳ್ತಾರೆ ಶರಣಪ್ಪ ಅವರು, ನನಗೆ ಕೊಡ್ತಾ ಇರೋ ಅನುದಾನ ಸಾಕಾಗ್ತಾ ಇಲ್ಲ, ವಾರ್ಡ್ ದೊಡ್ಡದಿದೆ.
ವಾರ್ಡ್ ದೊಡ್ಡದಿದೆ ಅಂತಿದ್ದಾರೆ.
ಅದು ವಾರ್ಡ್ ದೊಡ್ಡದಿದೆ ಅಂತಂದರೆ ತಾವು ಯಾರಿಗೆ ಮಾಹಿತಿ ಕೊಡಬೇಕು? ಮಿನಿಸ್ಟ್ರಿಗೆ ಮಾಹಿತಿ ಕೊಡಬೇಕು, ಎಮ್ ಎಲ್ ಎ ಗಮನಕ್ಕೆ ತರಬೇಕು, ಅದರಲ್ಲಿ ಡಿವೈಡ್ ಮಾಡ್ಕೋಬೇಕು. ಬರ್ತಕ್ಕಂಥ ಅಮೌಂಟ್ನ ಎಲ್ಲಿ ಕೆಲಸ ಆಗಿರ್ತಲ್ವ ಅಲ್ಲಿ ಬಿಟ್ಟು ಎಲ್ಲಿ ಕೆಲಸ ಆಗಿಲ್ಲ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕು, ಹೌದಾ? ಈಗ ಸಾಹೇಬ್ರ, ದೊಡ್ಡ ಸಾಹೇಬರು, ಮಿನಿಸ್ಟರ್ ಸಾಹೇಬ್ರು ಅಂತಾರಂತೆ, ಇಲ್ಲ ಕೋಟಿಗಟ್ಟಲೆ ಅನುದಾನ ತರ್ತಾ ಇದ್ವಿ. ಯಾಕೆ ಅಂತ ಕೇಳಿದ್ರೆ ನೀರಿನಗೋಸ್ಕರ ಅಂತ ಹೇಳ್ತಾ ಇದ್ದಾರೆ, ಕೆರೆ ತುಂಬೋಕೆ, ಬ್ರಿಡ್ಜ್ ಮಾಡೋಕೆ. ಸರ್, ಕೆರೆ ತುಂಬಬೇಕು ಅಂದರೆ ಜನ ಬದುಕಿದ್ರೆ ತಾನೇ ಕುಡಿಯೋಕೆ ನೀರು ವ್ಯವಸ್ಥೆ ಆಗುತ್ತೆ. ಕಾಲ್ರಾ ಬರ್ತಾ ಇದೆ, ನೀರಿನ ವ್ಯವಸ್ಥೆ ಇಲ್ಲೆಲ್ಲ ನೀರು ತುಂಬ್ಕೊಂಡು ಹೋದ್ಮೇಲೆ ನಾವು ಬದುಕಿದ್ರೆ ತಾನೇ ನೀವು ನೀರು ನಮಗೆ ನೀರಿನ ವ್ಯವಸ್ಥೆ ಮಾಡೋಕ್ಕೆ ಸಾಧ್ಯ.
ಡೆಂಗು ಬರುತ್ತೆ. ಹೌದು.
ಐದು ದಿವ್ಸಕ್ಕೊಂದ್ಸಲ ನೀರು ಬಿಡ್ತಾ ಇದ್ರ, ಅದನ್ನು ಹೋಗಿ ಕೇಳಿದ್ರೆ ಬೇರೆ ಕಡೆ ಎಲ್ಲ ಅದೇ ಪ್ರಾಬ್ಲಮ್ ಇದೆ, ಬೇರೆ ಕಡೆ ಎಲ್ಲ ಪ್ರಾಬ್ಲಮ್ ಇದೆ ಅಂದಮೇಲೆ ಮಾನ್ವಿ ತಾಲೂಕನ್ನ ಯಾಕೆ ನೀವು ಇಂಪ್ರೂವ್ ಮಾಡ್ತಾ ಇಲ್ಲ?
ಬರೀ ಕೆರೆಗಷ್ಟೇ ನೀರು ತುಂಬಿಸ್ತಾ ಇದ್ದೀರಾ, ಜನರಿಗೆ ವ್ಯವಸ್ಥೆ ನೋಡ್ತಾ ಇಲ್ಲ. ವಾರ್ಡಲ್ಲಿ ಯಾರಾದರೂ ಕೌನ್ಸಿಲರ್ ಬರ್ತಾ ಇದ್ದಾನ? ಬರ್ತಾ ಇಲ್ಲ. ಶರಣಪ್ಪ ಇವತ್ತಿಗೂ ಒಂದ್ಸಲ ಬಂದಿಲ್ಲ, ತುಂಬಿ ನೀರು ಹರಿತಾ ಇದೆ. ರೋಡ್ ಪ್ರಾಬ್ಲಮ್ ಆಗಿತ್ತು, ಒಂದ್ಸಲ ಹೋಗಿ ನಾವು ಆಗಲೇ ಐ ಬಿಯಲ್ಲಿ ತಿಳಿಸಿದ್ವಿ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ. ಚೀಫ್ ಆಫೀಸರ್ ಬಂದು ಬೆಳಗ್ಗೆ ಬಂದು ನೋಡ್ಕೊಂಡು ಹೋದ್ರು, ಎರಡು ಟ್ರಿಪ್ ಮರ ಹಾಕ್ಸಿದ್ರು, ಇವತ್ತಿಗೂ ಒಂದು ಅಣಿಕೆ ಹಾಕಿಲ್ಲ. ಸರ್ ಏನು ಸರ್ ಪ್ರಾಬ್ಲಮ್ ಅಂದರೆ, ಮೇಡಮ್ ನಾನೇನು ಮಾಡೋಕ್ಕಾಗಲ್ಲ, ಬಜೆಟ್ ಇಲ್ಲ, ಬಜೆಟ್ ಇಲ್ಲ, ಬಜೆಟ್ ಇಲ್ಲ ಅಂದರೆ ಬರ್ತಾ ಇರ್ತಕ್ಕಂಥ ಸರ್ಕಾರದಿಂದ ಬಜೆಟ್ ಎಲ್ಲಿ ಹೋಗ್ತಾ ಇದೆ ಅದು? ಅದ್ರ ಲೀಸ್ಟ್ ಕೊಡಿ ಸರ್ ನಮಗೆ. ಹಾಂ, ಪುರಸಭೆಯಲ್ಲಿ ಬಂದೇ ಇಲ್ಲ ಬಜೆಟ್ ಅಂತ ನಮ್ಗೊಂದು ಕಾಪಿ ಕೊಟ್ಟರೆ ನಾವು ಸಿದ್ದರಾಮಯ್ಯ ಸರ್ ಹತ್ರ ಕೇಳ್ಕೊತೀವಿ ಹೋಗಿ, ಸರ್ ನಮ್ಮ ನಮ್ಮ ತಾಲೂಕಿಗೆ ಯಾಕೆ ಕೊಂಡು ಕೊಡ್ತಾ ಇಲ್ಲ ಅಂತ. ಇವ್ರಂತಾರೆ ಕೋಟಿಗಟ್ಟಲೆ ಶಂಕುಸ್ಥಾಪನೆ ಮಾಡ್ತಾ ಇದ್ರ, ಯಾರಿಗೋಸ್ಕರ ಮಾಡ್ತಾ ಇದ್ರ? ಇರೋ ರೋಡನ್ನೇ ಕೆತ್ತಿ ಕೆತ್ತಿ ಮಾಡ್ತಾ ಇದ್ರ. ಇಲ್ಲದೆ ಇರೋದು ಒಂದು ದಿವಸ ಸರ್ವೆ ಮಾಡಿ ಸರ್, ನೀವು ಬಂದು ಕೌನ್ಸಿಲರ್ಗಳ ಕರ್ಕೊಡ್ರಿ, ಎಲ್ಲ ವಾರ್ಡ್ಗಳೆಲ್ಲ ಸರ್ವೆ ಮಾಡಿ, ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅಲ್ಲೇ ಸಾಲ್ವ್ ಮಾಡೋದು ಕೇಳ್ತಾ ಇದ್ದೀವಿ.
ಇಲ್ಲಿನ ಕಚ್ಚಾ ರಸ್ತೆಗಳು ದುರಸ್ತಿಯ ಮುಲಾಮು ಕಾಣದೆ ಜನರ ಓಡಾಟಕ್ಕೆ ಆಸ್ಪದವಿಲ್ಲದಂತೆ ವಿರೂಪಗೊಂಡಿವೆ. ಇದು ವಾರ್ಡ್ ನಂಬರ್ ಒಂದರ ವ್ಯಾಪ್ತಿಗೆ ಬರುವ ರಸ್ತೆಗಳ ಅವ್ಯವಸ್ಥೆ ಇದು. ನಿಜವಾಗಿಯೂ ಮಾನ್ವಿನಗರದ ಆಚೀಚೆ ಇರುವ ಪ್ರದೇಶಗಳಲ್ಲಿ ಆ ರಸ್ತೆಗಳು ಯಾವ ಸ್ಥಿತಿಯಲ್ಲಿವೆ ಎಂಬುದನ್ನು ಕಾಣಲು ಜಯನಗರ ಧ್ಯಾನ ಮಂದಿರದ ಹಿಂಭಾಗದಲ್ಲಿರುವ ಬಸವನಗರದಲ್ಲಿ ಕಾಲಿಡಲೇಬೇಕು. ಹಲವು ವರ್ಷಗಳಿಂದ ರಸ್ತೆಗಳು ದುರಸ್ತಿಯಾಗದ ಕಾರಣ ಜನರ ನಿದ್ದೆಗೆಡಿಸಿವೆ. ರಸ್ತೆಗಳು ಸಂಪೂರ್ಣ ಹೊಂಡಗಳಲ್ಲೇ ರಸ್ತೆ ಹುಡುಕಬೇಕಾದ ಸ್ಥಿತಿ ಇಲ್ಲಿನ ಜನರದ್ದು. ಇಲ್ಲಿನ ಜನರಿಗೆ ಎಲ್ಲಿಯೂ ರಸ್ತೆ ನಿರ್ಮಾಣ, ಡ್ರೈನೇಜ್ ಇಲ್ಲವಾದ್ದರಿಂದ ಮಳೆಗಾಲದಲ್ಲಿ ಅಪಾಯವನ್ನ ಬೆನ್ನಿಗೆ ಕಟ್ಟಿಕೊಂಡು ಈ ರಸ್ತೆಯಲ್ಲಿ ಸಂಚರಿಸಬೇಕಿದೆ. ಒಂದಕ್ಕಿಂತ ಒಂದು ರಸ್ತೆಗಳು ತುಂಬಾ ಹದಗೆಟ್ಟಿವೆ. ವಾಹನ ಸವಾರರನ್ನು ಅಪಾಯಕ್ಕೆ ದೂಡಲು ಸಜ್ಜಾಗಿವೆ. ಯಾವುದು ರಸ್ತೆ ಯಾವುದು ಗುಂಡಿ ಅಂತ ಗೊತ್ತಾಗದೆ ಬಹುತೇಕ ಕಡೆ ದುರಸ್ತಿ ಕಾರ್ಯವನ್ನೇ ಕೈಗೊಂಡಿಲ್ಲ ಪುರಸಭೆ ಅಧಿಕಾರಿಗಳು. ಹೀಗಾಗಿ ವಾಹನ ಸವಾರರು, ಸ್ಥಳೀಯರು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ.
ಜನ ಬಿದ್ದು ಸಾಯ್ತಾ ಇದ್ದಾರೆ, ಮಕ್ಕಳಿಗೆ ಡೆಂಗು ಜ್ವರ ಬರ್ತಾ ಇದೆ, ಬೆಳಗ್ಗೆ ಎದ್ರೆ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ರೋಡಿಂದ ಆಚೆ ಹೆಂಗೆ ಹೋಗೋದು ನೀವೇ ನೋಡಿ ಅಲ್ಲಿ. ಹಾಂ, ಜನ ಹೆಂಗೆ ಓಡಾಡಬೇಕು? ವಯಸ್ಸಾದವ್ರು ಎರಡು ಸಲ ಬಿದ್ದಿದ್ದಾರೆ ಇಲ್ಲಿ. ದಯವಿಟ್ಟು ಸರ್ ತಮ್ಮ ಹತ್ರ ಒಂದೇ ಕೇಳ್ಕೊಳ್ತಾ ಇದ್ದೀನಿ, ಬಂದು ಕೌನ್ಸಿಲರ್ಗಳಿಗೆ ಮೀಟಿಂಗ್ ಮಾಡಿ ಅವ್ರನ್ನ ತಗೊಂಡು ಅವ್ರಿಗೆಲ್ಲ ವಿಚಾರ ಮಾಡಿ, ಎಲ್ಲನ ಎಮ್ ಎಲ್ ಎ ಬಂತು ಎಲ್ಲರೂ ಬಂತು ಕರ್ಕೊಂಡು ಓಡಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಆದಷ್ಟು ಬೇಗ ಸಾಲ್ವ್ ಮಾಡಿ. ನಮ್ಮ ವಾರ್ಡ್ ಮಾತ್ರ ಡ್ರೈನೇಜ್ ಇಲ್ಲ, ಕೇಳೋಕೆ ಹೋದರೆ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ ಅಂತ ಸರ್ ಬರ್ತಾ ಇರೋದು ಎಲ್ಲಿ ಹೋಗ್ತಾ ಇದೆ ದುಡ್ಡು? ನಾವು ಅದನ್ನೇ ಕೇಳ್ತಾ ಇದ್ವಿ ಎಲ್ಲರೂ ಕೂಡಿ, ದುಡ್ಡು ಎಲ್ಲಿ ಹೋಗ್ತಾ ಇದೆ ಇದ್ರದ್ದು? ಹ್ಞೂ, ನೀವು ಫಸ್ಟು ವಾರ್ಡ್ ಸ್ವಚ್ಛ ಮಾಡಿ ಸರ್, ಆ ನಂತರ ನೀವು ಎಲ್ಲಾದರೂ ಶಂಕುಸ್ಥಾಪನೆ ಮಾಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಕೋಟಿಗಟ್ಟಲೆ ತಂದು ಅನುದಾನ ಮಾಡಿ ಕೆಲಸ, ಅದಕ್ಕೆ ನಾವೆಲ್ಲ ಮೆಚ್ಚುಗೆ ಕೊಡ್ತಾ ಇದ್ವಿ. ನಮಗೇನಂದರೆ ನಮ್ಮ ವಾರ್ಡ್ ಪ್ರಾಬ್ಲಮ್ ಆಗ್ತಾ ಇದೆ, ಓಡಾಡೋಕ್ಕೆ ದಾರಿ ಇಲ್ಲ, ಇರೋದು ಇದೊಂದೇ ರೋಡು. ಈ ರೋಡ್ ದಾಟದೆ ನಾವು ಹೊರಗಡೆ ಏನೋ ವಯಸ್ಸಾದವ್ರಿಗೆ ನೆನ್ನೆ ಸುಸ್ತಿ ಆಗಿತ್ತು, ಒಂದೂವರೆ ಗಂಟೆಗೆ ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಹೆಂಗೆ ಕರ್ಕೊಂಡು ಹೋಗೋದು ಅವ್ರನ್ನ? ಈ ಈ ನೀರಲ್ಲಿ ಹೆಂಗೆ ಕರ್ಕೊಂಡು ಹೋಗೋದು? ಅದಕ್ಕೆ ಬಂದು ನಮ್ಮ ವಾರ್ಡಲ್ಲಿ ಒಂದು ದಿವಸ ವಾಸ ಮಾಡಿ ನೋಡಿ, ಅದರ ಸಮಸ್ಯೆ ಏನಂತ ತಮಗೆ ಗೊತ್ತಾಗುತ್ತೆ, ನೀವೇ ಬಂದು ನಿರ್ಧಾರ ಮಾಡ್ತೀರಾ ಅಂತ ಸಾಕ್ಷಿ ಈ ಚಾನಲ್ ಮೂಲಕ ನಾವು ತಿಳಿಸ್ತಾ ಇದ್ದೀವಿ ಸರ್. ನಾವು ಇವತ್ತು ಮೀಡಿಯಾ ಮುಂದೆ ಬಂದಿಲ್ಲ, ಯಾಕಂದರೆ ನಮ್ಮದೇನಾದಂಥ ನಮ್ಮ ಇದರಿಂದ ನಾವು ಹೊರಗಡೆ ಬರ್ಕೂಡ್ದಂತ ನಾವು ಎಲ್ಲರೂ ಜನರಿಗೆ ಸಮಾಧಾನ ಮಾಡ್ತಾ ಇದ್ವಿ. ಇವತ್ತಿನ ದಿವಸ ಏನು ಕೇಳ್ತಾ ಇದ್ದಾರೆ ಜನ ಅಂದ್ರೆ, ನಿಮ್ಮದೇ ಸರ್ಕಾರ ಇಟ್ಕೊಂಡು ನೀವೇನು ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನೀವ್ಯಾಕಮ್ಮ ಅದ್ರಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಕೇಳ್ತಾ ಇದ್ದಾರೆ. ಹಂಗಾಗಿ ನೀವೇನು ಮಾಡ್ತೀರೋ ಆದಷ್ಟು ಬೇಗ ಇದನ್ನು ಪರಿಹಾರ ಮಾಡ್ಬೇಕಂತ ಡ್ರೈನೇಜ್ ಬೇಕು ನಮ್ಮ ವಾರ್ಡಿಗೆ, ಡ್ರೈನೇಜು ರೋಡ್ ಬೇಕು.
ಮೇನ್ ಡ್ರೈನೇಜ್ ಇದ್ರೆ ನೀರು ನಿಂದ್ರಲ್ಲ.
ಹಾಂ, ಡ್ರೈನೇಜ್ ಇದ್ರೆ ನೀರು ನಿಂದ್ರಲ್ಲ, ನಮಗೆ ಸಮಸ್ಯೆನೇ ಇರಲ್ಲ.
ಡೈನ್
ಐದು ದಿವ್ಸಕ್ಕೊಂದ್ಸಲ ನೀರು ಬಿಡ್ತಾ ಇದ್ದಾನೆ, ನೀರು ಯಾಕಿಲ್ಲ ಅಂದರೆ ಟ್ಯಾಕಿ ತುಂಬಿಲ್ಲ ಅಂತ ಹೇಳ್ತಾನೆ. ಪಿರಿಯಡ್ ಮುಗಿಯಾಕೆ ಬಂತು, ಅವ್ರು ಶರಣಪ್ಪ ಕೇಳಿದ್ರೆ ನಂದು ಇರೋದು ಇನ್ನು ಎರಡು ತಿಂಗಳ ಬಾಕಿ ಇದೆ, ನಾನೇನು ಮಾಡಲಿ ಅಂತ ಕೇಳ್ತಾನೆ.
ನವೆಂಬರಲ್ಲಿ ಮುಗೀತಂತ.
ಮತ್ತೆ ಯಾರ ಹತ್ರ ಹೇಳ್ಬೇಕು ಈ ಸಮಸ್ಯೆನ?
ಅಲ್ಲ, ಮತ್ತು ಶಾಸಕರವ್ರ ಗಮನಕ್ಕೆ ತರ್ಬೇಕು ಅವರು.
ಎಲ್ಲ ತಂದ್ವಿ, ಐ ಬಿಗೆ ಹೋದ್ವಿ, ಎಲ್ಲ ಹೇಳಿದ್ವಿ, ಮಿನಿಸ್ಟರ್ ಸಾಹೇಬರು ಗಮನಕ್ಕೆ ತಂದ್ವಿ, ಸರ್ ಈ ಥರ ಪ್ರಾಬ್ಲಮ್ ಇದೆ, ಯಾರೂ ಗಮನಕ್ಕೆ ತಗೊಳ್ತಾ ಇಲ್ಲ. ಹಾಂ, ಹಂಗಾಗಿ ಆದಷ್ಟು ಬೇಗ ನಮ್ಮ ವಾರ್ಡಿಗೆ ಡ್ರೈನೇಜು ರೋಡಿಂದ ವ್ಯವಸ್ಥೆ ಮಾಡಬೇಕಂತ ತಮ್ಮ ಹತ್ರ ಕೇಳ್ತಾ ಇದ್ವಿ ಸರ್.
ಇದು ಒಂದನೇ ವಾರ್ಡು ಬಸವನಗರ. ಇಲ್ಲಿ ಯಾವುದೇ ರೀತಿ ನಮ್ಗೆ ನೀರಿಂದ ವ್ಯವಸ್ಥೆ ಆಗಲಿ, ಹೆಂಗೈತೆ ಅಲ್ಲಿಂದ ಇಲ್ಲಿಗ ನೀರು ನಿಂತವ, ಆ ಕಡೆಯಿಂದ ನೀರು ನಿಂತವ, ಅಲ್ಲಿರೋ ಮ್ಯಾಲ್ಗಡೆಯಿಂದ ಬರೋಂಥ ನೀರುಗಳೆಲ್ಲ ಇಲ್ಲೇ ಬರ್ತಾವ.
ಹಾಂ.
ಡ್ರೈನೇಜ್ ಇಲ್ಲ, ಯಾವುದೇ ರೀತಿ ಡ್ರೈನೇಜ್ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನೀವೇ ನೋಡ್ಬೋದು, ಇದೆಲ್ಲ ಸುತ್ತ ನೀರು, ಈ ಫ್ಲಾಟ್ಗಳೆಲ್ಲ ತುಂಬಿಕೊಂಡದ, ಆ ಕಡೆ ಎಲ್ಲ ನೀರು ಹೋಗ್ಬಿಟ್ಟದ. ಈ ಡ್ರೈನೇಜ್ ಸರಿಯಾದ ಡ್ರೈನೇಜ್ ಇರೋದ್ರಿಂದ ಇದ್ರೆ ನಮಗೆ ಸರಿಯಾದ ಸೌಲಭ್ಯನೇ ಇಲ್ಲ.
ಹ್ಞೂ, ಈ ಕಡೆ ಈ ಕಡೆ. ಹ್ಞೂ.
ಅವ್ರು ಹೇಳ್ತಾರ ಸಂಗಾಪುರ ಪಂಚಾಯತಿಯಿಂದ ಬರುತ್ತಾ, ಇಲ್ಲಿ ನಮ್ಮ ಮುನ್ಸಿಪಾಲ್ಟಿ ಒಂದೇ ವಾರ್ಡಿಗೆ ಬರಲ್ಲ ಅಂತೇಳಿ ಹೇಳ್ತಾರಂತ ಕೌನ್ಸಿಲರ್ ಎಲ್ಲರೂ. ಕೌನ್ಸಿಲರ್ ಯಾರಂತನೂ ಗೊತ್ತಿಲ್ಲ, ಇಲ್ಲಿ ಕೌನ್ಸಿಲರ್ನ ನಾನು ನೋಡಿಲ್ಲ ಈ ಏರಿಯಾದಾಗ, ಏನಂತಾನೆ ತಿಳಿದಂಗೆ ಆಗ್ಯದ ನಮಗೆ. ಸೌಲಭ್ಯನೇ ಇಲ್ಲ. ಎಲ್ಲ ಈ ಸರ್ಕಾರದವರು ಇಲ್ಲಿ ಇಲ್ಲಿರುವಂಥ ಎಮ್ ಎಲ್ ಎಗಳು ಹಾಗೂ ಇಲ್ಲಿರುವಂಥ ಕೌನ್ಸಿಲರ್ಗಳು ಮತ್ತು ಸಿ ಸಿ ರೋಡು ಡ್ರೈನೇಜ್ ವ್ಯವಸ್ಥೆಗಳನ್ನು ನಾವು ಮಾಡಿಕೊಡ್ಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ವ್ಯವಸ್ಥೆ ಇಲ್ಲ.
ಮಾನ್ಯ ಮಾನ್ಯ ಎಮ್ ಎಲ್ ಎಗಳಾಗಲಿ, ಎನ್ ಎಸ್ ಬೋಸರಾಜ್ ಸಾಹೇಬರು ಕೂಡ ಇದ್ರ ಬಗ್ಗೆ ಪರಿಗಣನೆಗೆ ತಗೋಬೇಕಂತೇಳಿ ಒಂದನೇ ವಾರ್ಡು ಶಿವಲಿಂಗದ ಬ್ಯಾಕ್ ಸೈಡ್ ಇರುವಂಥ ಏರಿಯಾ, ಪ್ಲೀಸ್ ಇದ್ರ ಬಗ್ಗೆ ರಿಕ್ವೆಸ್ಟು.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ವಾರ್ಡಿನ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಲು ಮುಂದಾಗ್ತಾರಾ ಎಂಬುದನ್ನು ಕಾದು ನೋಡೋಣ.